Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 48, 90 days ಚಾಲೆಂಜಲ್ಲಿ 48 days ಆಯ್ತು ನೋಡಿ. ಆ್ಯಕ್ಚುಲಿ ಇದು ಮಾಡಿದ್ದೆ, yes, voice over ಕೊಟ್ಟಿರಲಿಲ್ಲ. ಅಂದರೆ 90 ಡೇಸ್ ಚಾಲೆಂಜ್ ತೊಗೊಂಡ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಟೈಮ್ ಹೋಯ್ತು. ಅದಕ್ಕೆ ನೋಡಿ, ಡಿಸಿಪ್ಲಿನ್ ಇರಲೇಬೇಕು ನೋಡಿ, ಎಷ್ಟೇ ಕಷ್ಟ ಆದ್ರೂ ಬಿಡಬಾರ್ದು ಅಂತ. ಬಟ್ ನಾನು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೆ. ಬಟ್ ತುಂಬ ದಿನ ಆಗಿತ್ತು, ಊರಿಗೆ ಹೋಗಿದ್ದೆ. ಊರಿಂದ ಬಂದಮೇಲೆ ಹುಷಾರಿಲ್ಲ. ಹುಷಾರಾದ್ಮೇಲೆ ಆ ಕಡೆ ಈ ಕಡೆ ದೇವಸ್ಥಾನ, ತಿರುಪತಿ ಎಲ್ಲ ಹೋಗಿ ಅದನ್ನು ಕೆಲವೊಂದೆಲ್ಲ ಹಳೆ ವೀಡಿಯೋಸ್ಗಳಿತ್ತು. ಬಟ್ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಟ್ ಎಕ್ಸಸೈಸ್ ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ ಸ್ವಲ್ಪ. ದಯವಿಟ್ಟು ಎಕ್ಸಸೈಸ್ ಮಾಡಿ, ಫಿಟ್ಟಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅನ್ನೋದು ಇದನ್ನೇ ನೋಡಿ. yes, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್ ಮತ್ತು ಥೈಸ್ ನೋಡಿ. ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು ನೋಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ ಮಾಡ್ಕೋಬೇಕು ನೋಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ಫ್ರೀ ಮಾಡ್ಕೋಬೇಕು. ಅದಾದ ನಂತರ ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ, ಅಲ್ವಾ? ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಆರೋಗ್ಯ ಇದ್ದರೆ ನೋಡಿ ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಏನು ಕೊಟ್ಟರು ಸಿಗಲ್ಲ ನೋಡಿ. yes, ದಯವಿಟ್ಟು ಫ್ರೀ ಮಾಡ್ಕೊಳ್ಳಿ. ಫ್ರೀ ಆದ ನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಇವತ್ತು ನಾನು ಶೋಲ್ಡರ್ ಮತ್ತು ಥೈಸ್ ತುಂಬ ನೋಡಿ. ಅದೇ ನೋಡಿ, ಡಿಸಿಪ್ಲಿನ್ ಇರಲೇಬೇಕು, ರೆಗ್ಯುಲರ್ ಅನ್ನೋದು ಇರುತ್ತೆ ನೋಡಿ. ಎಷ್ಟೊಂದೆಲ್ಲ ಮೈಂಡ್ಗೆ ನೋಡಿ ಸಿಕ್ಕಾಪಟ್ಟೆ ಇರುತ್ತೆ. ಏನೇ ಆದರೂ ಬಿಡ್ಬಾರ್ದು ನೋಡಿ. ಏನಾದರೂ ಜಸ್ಟ್ ಲಿಟಲ್ ಬಿಟ್ ವಾಕಿಂಗ್ ಏನಾದರೂ ಸ್ವಲ್ಪ ಸ್ವಲ್ಪ ಆದರೂ ಏನಾದರೂ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ನೋಡಿ. ವಾಕಿಂಗ್ ಆದರೂ ಮಾಡಿ, ಸ್ವಲ್ಪ ಏನೋ ಯೋಗ ಮಾಡಿ, ಅಥವಾ ಜಾಗಿಂಗ್ ಏನೋ ಒಂದು ಒಟ್ಟಿನಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ. ಆದರೆ ವೀಕ್ಲಿ 3-4 ಡೇಸ್ ಜಿಮ್ಮಿಗೆ ಬರೋಕ್ಕೆ ಟ್ರೈ ಮಾಡಿ. yes, ಅವರು ನೋಡಿ ಅದೇ ಹೇಳ್ತಾ ಇದೆ ಹಸ್ಬೆಂಡ್, ಇವರು ಅಶ್ವಿನಿ ಮೇಡಮ್ ಅಂತ, ಅವ್ರ ಹಸ್ಬೆಂಡ್ PT client. ಅಂದರೆ ಇವರು ಹಸ್ಬೆಂಡ್ ಮುಂಚೆ ಬರ್ತಾಯಿದ್ರು, ಈಗ ಬರ್ತಾಯಿಲ್ಲ ನೋಡಿ. ಅಂದರೆ ಟೈಮ್ ಕಾರಣ ಏನಾದರೂ ಒಂದು ಇರುತ್ತೆ ನೋಡಿ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ ಸರ್, ನೀವು ಬಿಡಬೇಡಿ ಅಂತ. ಅದು ವೀಡಿಯೋ ಕಂಟಿನ್ಯೂ ಇತ್ತಲ್ವ, ಆ ಕಡೆ ಹೋಗೋಣ ಅಂತ ಮತ್ತೆ ಸಿಗ್ತಾರೆ ಹೇಳೋದೆ ಮೇಡಮ್ಗೂ. ಬಟ್ ಆಗ್ತಾಯಿಲ್ಲ ನೋಡಿ, ಪೇ ಮಾಡಿಬಿಡ್ತಾರೆ, ಬರೋದೇ ಇಲ್ಲ ತುಂಬ ಜನ ನೋಡಿ. ಹಂಗೆ ನೋಡಿ, ಅದೇ ಬರಬೇಕು, ಬಿಡಬಾರ್ದು ನೋಡಿ. ಸ್ವಲ್ಪ ವೀಕ್ಲಿ ಒಂದು 3 ಡೇಸ್ ಆದರೂ ಬನ್ನಿ, ನಿಮಗೆ ಸಾಟರ್ಡೆ ಸಂಡೇ ಆದರೂ ಬನ್ನಿ ಅಂತ ಹೇಳ್ತಾ ಇರ್ತೀನಿ. ಸಾಟರ್ಡೆ ಸಂಡೇ, ಸಂಡೇ ಫ್ರೀ, ಏನಾದರೂ ವೀಕ್ಲಿ 1 ಡೇಸ್ ಆದರೂ ಏನಾದರೂ ಒಂದು ಜಸ್ಟ್ ಬರಬೇಕು ನೋಡಿ. ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೋಬೇಕು. ನಿಮಗೋಸ್ಕರ ನೀವು ಫ್ರೀ ಮಾಡ್ಕೋಬೋದು. ಎಷ್ಟಾಗಲ್ಲ ಹೇಳಿ, ಏನೇನೋ ಎಲ್ಲೆಲ್ಲೋ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ನೋಡಿ. ರೀಲ್ಸ್ ಅಲ್ಲಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀರಾ. ಟೈಮ್ ವೇಸ್ಟ್ ಟೈಮ್ಗಳು ಇರ್ತಾವಲ್ಲ, ಅದನ್ನೆಲ್ಲ ಕವರ್ ಮಾಡಿಬಿಟ್ಟು ಒಂದು ಕಡೆ ತಂದು ಹಾಕ್ಬೇಕು ನೋಡಿ. 5 ನಿಮಿಷ 10 ನಿಮಿಷ ಯಾವ ವಿಧ ವೇಸ್ಟ್ ಟೈಮ್ಗಳು ಒಂದು ಕಡೆ ತಂದು 1 ಅವರ್ ಟೈಮ್ ಕೊಟ್ಕೊಳ್ಳಿ ಅಥವಾ ಹಾಫ್ ಆನ್ ಅವರ್ ಕೊಟ್ಕೊಂಡು ಜಿಮ್ಮಿಗೆ ಬನ್ನಿ. ದಯವಿಟ್ಟು ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಮಾಡಬೇಕು ನೋಡಿ, ಪ್ರತಿಯೊಬ್ಬರು ಮಾಡಬೇಕು, ಪ್ರತಿಯೊಬ್ಬರು ಆರೋಗ್ಯ ನೋಡ್ಕೋಬೇಕು ನೋಡಿ. ಅದ್ರ ಜೊತೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. Junk food, oil food, added sugar, maida ಇವತ್ತು ಯಾವುದೂ ತಿನ್ನಬಾರ್ದು ನೋಡಿ. ಸಮ್ ಟೈಮ್ ಎಲ್ಲ ಓಕೆ, ಹಬ್ಬದ ಊಟ ಆ ಥರ ಎಲ್ಲ, ಬಟ್ 99% 90% ಅಂದರೆ ಆರೋಗ್ಯ ಕಡೆಯೇ ನೋಡಿ.
yes, ಇವತ್ತು ಶೋಲ್ಡರ್ ಮತ್ತು ಥೈಸ್ ಅಲ್ವಾ ನೋಡಿ, ಶೋಲ್ಡರ್ ಲೆಗ್ಸ್. ಇಲ್ಲಿ ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಕರೆಕ್ಟಾಗಿ ಎಲ್ಲ ಜಾಯಿಂಟ್ಸ್ ಎಲ್ಲ ಫ್ರೀ ಮಾಡಿಕೊಂಡು ಎಲ್ಲ ಆದಮೇಲೆ ನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೋಡಿ. ಫ್ರೀ ಮಾಡ್ಕೊಳ್ಳಿ ಅಂದ್ಕೊಳ್ಳಿ, ನಿಮಗೆ ಏನು ಬೇಕಾದ್ರೂ ಆಗ್ಬೋದು. ಇಂಜುರಿ ಚಾನ್ಸಸ್ ಜಾಸ್ತಿನೇ, ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕರೆಕ್ಟಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಬೇಕು. ಆಮೇಲೆ ಹಿಡ್ಕೊಳ್ಳೋದು ಬಿಡುತ್ತೆ ನೋಡಿ. ಫ್ರೀ ಮಾಡಬೇಕು. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಬೇಕು. ಪ್ರತಿದಿನ ಇವು ಮಾಡೋಂಥ ಎಕ್ಸಸೈಸ್ ಡೈನಮಿಕ್ ಮೂಮೆಂಟ್ಸ್ ಇರುತ್ತಲ್ಲ, ಮಾಡಬೇಕು. ಅದಾದ ನಂತರ ಸ್ಟಾಟಿಕ್ ಸ್ಟ್ರೆಚಸ್ ಮಾಡಬೇಕು. ವರ್ಕೌಟ್ ಆದ ನಂತರ, ವರ್ಕೌಟ್ ಆದಮೇಲೆ ಮಾಡಲೇಬೇಕು ನೋಡಿ. ಎಸ್, ನಿಮ್ಮ ಕಂಫರ್ಟಬಲಾಗಿ ಇಟ್ಕೊಳ್ಳಿ. ಕೋರ್ ಟೈಟ್ ಮಾಡಿ ಮೇಲೆ ಬಂದಾಗ ಗ್ಲೂಟ್ಸ್ ಸ್ಕ್ವೀಸ್ ಮಾಡಬೇಕು. ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿ ಕೆಳಗೆ breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ಮತ್ತು ಸ್ಟ್ರೈಟಾಗಿ ನಿಂತ್ಕೋಬೇಕು. ತುಂಬ ಜನ ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರಲ್ಲ, ಮುಂದೆ ಬರಬೇಕು ನೋಡಿ. ಎಸ್, ಇಷ್ಟು ಇಟ್ಕೋಬೇಕು ನೋಡಿ. ಕರೆಕ್ಟಾಗಿ ಹೋಗ್ಬೇಕು 90 ಡಿಗ್ರಿ ಬಂದು ಕೂತ್ಕೊಂಡು, ಅಂದರೆ ಕೂತ್ಕೊಂಡು ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು. ಮೇಲೆ ಬಂದಾಗ ನೋಡಿ ಕ್ವಾಡ್ರಿಸೆಪ್ ಮಸಲ್ ಮತ್ತು ಗ್ಲೂಟ್ಸ್ ವರ್ಕ್. ಮೇಲೆ ಬಂದಾಗ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗೋದು. ಕೆಳಗೆ ಹೋದಾಗ ಹ್ಯಾಮ್ಸ್ಟ್ರಿಂಗ್ ಮತ್ತು ಗ್ಲೂಟ್ ಸ್ಟ್ರೆಚ್ ಆಗುತ್ತೆ ನೋಡಿ. ಇದೇ ಗೊತ್ತಿರಬೇಕು ನೋಡಿ, ಹ್ಯಾಮ್ಸ್ಟ್ರಿಂಗ್ ಮತ್ತು ಗ್ಲೂಟ್ ಸ್ಟ್ರೆಚ್ ಆಗುತ್ತೆ ನೋಡಿ. ಆ ಮೂಮೆಂಟ್ ಟೈಮ್ ನೋಡಿ. ಕೆಲವೊಬ್ಬರಿಗೆ ಮೊಬಿಲಿಟಿ ಮೂಮೆಂಟ್ಸ್ ಇರ ಅಂದರೆ ಹಿಪ್ ಮೊಬಿಲಿಟಿ ಮೂಮೆಂಟ್ಸ್ ಕರೆಕ್ಟಾಗಿರಬೇಕೆಲ್ಲ ನೋಡಿ. ಎಲ್ಲ ಫ್ರೀ. ಕೆಲವರು ತುಂಬ ಜನ ನೋಡಿರ್ತಾರೆ, ಸ್ಕ್ವಾಟ್ ಮಾಡಬೇಕಾದ್ರೆ ಮುಂದೆ ಹೋಗ್ಬಿಡ್ತಾರೆ ನೀ, ಅಂದರೆ ಆ ಟೋಕ್ಕಿಂತ ನೀ ಫಾರ್ವರ್ಡ್ ಹೋಗ್ಬಿಡ್ತಾರೆ. ಹಂಗೆ ಹೋಗ್ಬಾರ್ದು ನೋಡಿ. ಆದಷ್ಟು ಅದೇ ಎವ್ರಿಡೇ ಏನು ಹೇಳ್ತೀನಿ, ಫ್ರೀ ಎಕ್ಸಸೈಸ್ ಮಾಡಬೇಕಾದ್ರೆ ನೀವು ಸ್ಕ್ವಾಟ್ ಮಾಡಿದ್ರೆ, ಸ್ಕ್ವಾಟ್ ಅಭ್ಯಾಸ ಮಾಡ್ಕೊಂಬಿಟ್ರೆ ನಿಮಗೆ ಈಸಿ ಮೂಮೆಂಟಮ್ ಚೆನ್ನಾಗಿರುತ್ತೆ. ನಮ್ಮ ಹಿಪ್ ಮೊಬಿಲಿಟಿ ಕರೆಕ್ಟಾಗಿರುತ್ತೆ ನಿಮಗೆ, ಆರಾಮಾಗಿ ಮಾಡ್ಬೋದು ನೋಡಿ. ಎಸ್, ತುಂಬ ದಿನ ಆಗಿದೆ ಆದ್ರೂ ಸ್ಕ್ವಾಟ್ ನೋಡಿ ನಿಮ್ಗೆ ಕಂಫರ್ಟಬಲ್ ವೆಯ್ಟ್. ನನಗೆ ಲೆಗ್ ಅಂದರೆ ತುಂಬ ಇಷ್ಟ. ಅಂದರೆ ಲೋವರ್ ಬಾಡಿ ಯಾವಾಗಲೂ ಫಿಟ್ಟಾಗಿರ್ಬೇಕು ನೋಡಿ. ಲೋವರ್ ಬಾಡಿ ಫಿಟ್ ಆಗಿದ್ದರೆ ನಿಮಗೆ ಸ್ಟ್ಯಾಮಿನ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಲೋವರ್ ಬಾಡಿ ಸ್ಪೋರ್ಟ್ಸಲ್ಲಿ ನೋಡಿ, ಲೋವರ್ ಬಾಡಿನೇ ಆಲ್ಮೋಸ್ಟ್ ಸ್ಪೋರ್ಟ್ಸಲ್ಲಿ ಲೋವರ್ ಬಾಡಿ ಇರಬೇಕು. ಅಂದರೆ ಪಿಲ್ಲರ್ ಸ್ಟ್ರಾಂಗ್ ಆಗಿದ್ದರೆ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ ನೋಡಿ. ಅಂದರೆ ಗಟ್ಟಿಯಾಗಿ ಬಿಲ್ಡಿಂಗ್ ಗಟ್ಟಿಯಾಗಿರ್ಬೇಕು, ಪಿಲ್ಲರ್ ಸ್ಟ್ರಾಂಗ್ ಆಗಿರಬೇಕು. ಈ ಮೆಟ್ರೋ ಪಿಲ್ಲರೆಲ್ಲ ನೋಡಿ ಸರಿಯಾಗಿರ್ತವೆ, ಬಟ್ ಅದ್ರ ಮೇಲೆ ಈ ಮನೆ ಪಿಲ್ಲರ್ಗಳು ನೋಡಿ ಎಷ್ಟು ಚೆನ್ನಾಗಿರ್ತವೆ, ಚಿಕ್ಕದಾಗಿರುತ್ತೆ ಬಟ್ ಸ್ಟ್ರಾಂಗ್ ಆಗಿರ್ತವೆ. ಪಿಲ್ಲರ್ ಗಟ್ಟಿ ಇರಬೇಕು. ತುಂಬ ಜನಕ್ಕೆ ನೋಡಿ ಲೋವರ್ ಬಾಡಿನೇ ಇರಲ್ಲ. ನಾನು ತುಂಬ ರೇಗಿಸ್ತಾ ಇರ್ತೀನಿ, ಕುಂಡೆ ಇರಬೇಕಂದ್ರೆ ಕರೆಕ್ಟಾಗಿರಬೇಕು ಅಂತೆಲ್ಲ, ಓವರಾಲ್ ಫಿಟ್ಟಾಗಿರಬೇಕು ಅಂತ. ಲೋವರ್ ಬಾಡಿ ಚೆನ್ನಾಗಿರ್ಬೇಕು ನೋಡಿ. ಎಸ್, ಮೇಲೆ ಬಂದಾಗ ಗ್ಲೂಟ್ಸ್ ಕುಂಡಿ ಫುಲ್ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. ಕೆಳಗೆ ಹೋಗ್ಬೇಕಾದ್ರೆ breathe in down, breathe out up ನೋಡಿ. ಇದಕ್ಕೆ ಏನಕ್ಕೆ ಹಿಂಗೆ ಇಟ್ಕೊತೀನಿ ಅಂದರೆ ಹ್ಯಾಂಡ್ ಸ್ಟ್ರೈಟ್ ಮಾಡಿ, ಅಂದರೆ ಶೋಲ್ಡರ್ ಗಟ್ಟಿಯಾಗಿ ಇಟ್ಕೊಂಡ್ರೆ ಟೈಟ್ ಆಗುತ್ತೆ. ಇಲ್ಲಾಂದರೆ ನೀವು ಕಂಫರ್ಟಬಲ್ ಆಗಿ ಮುಂದೆನೇ ಇಟ್ಕೊಬೋದು ನೋಡಿ. ಈ ಥರ ಸ್ಟ್ರೈಟಾಗಿ ಇಟ್ಕೊಬಿಟ್ಟು ಕೇರ್ಫುಲ್ಲಾಗಿ ಇಡ್ಬೇಕಾದ್ರೆ ಹುಷಾರಾಗಿ ಇಡ್ಬೇಕು ನೋಡಿ. ಅಲ್ಲಿ ಆಮೇಲೆ ಸ್ಕಿನ್ನಿಗೆ ಇಟ್ಕೊಂಬಿಟ್ರೆ ಮತ್ತೆ ನೋಡಿ ಕಚ್ಕೊಂಬಿಡುತ್ತೆ ಅಲ್ಲೇ. ಎಸ್, ಲೋವರ್ ಬಾಡಿ ಫಿಟ್ ಆಗಿದ್ಬಿಟ್ರೆ ಸೂಪರ್ ನೋಡಿ. ಲೋವರ್ ಬಾಡಿ ಫಿಟ್ ಆಗಿರಬೇಕು ಅಂದರೆ ಅದು ಸ್ಪೋರ್ಟ್ಸಲ್ಲಿ ಸ್ಟ್ಯಾಮಿನಾ, ಸ್ಟ್ರೆಂತ್ ಎಲ್ಲ ಬಿಲ್ಡ್ ಆಗಿರುತ್ತೆ. ಈ ಕಾಂಪೌಂಡ್ ಎಕ್ಸಸೈಸ್ ನೋಡಿ, ಸ್ಕ್ವಾಟ್ ಮಾಡೋದಾಗಿರ್ಬೋದು, ಬೆಂಚ್, ಆಮೇಲೆ ಡೆಡ್ ಲಿಫ್ಟ್ ಇವೆಲ್ಲ ಹೆವಿ ನೋಡಿ. Heart rate level more than heavy ಹೋಗ್ಬಿಡುತ್ತೆ. 120, 130, 160, 170 ಎಲ್ಲ ಹೋಗ್ಬಿಡುತ್ತೆ ನೋಡಿ. ಮಿನಿಮಮ್ 130, 120 ಇದ್ದೇ ಇರುತ್ತೆ, ಅಷ್ಟಾಗುತ್ತೆ ಅದು ಸಿಕ್ಕಾಪಟ್ಟೆ ನೋಡಿ. ಅದಕ್ಕೆ ಲೋವರ್ ಬಾಡಿ ಸ್ಟ್ರಾಂಗ್ ಆಗಿರಬೇಕು.
yes, ಇವತ್ತು ಆ್ಯಕ್ಚುಲಿ ಬರೀ ನಾನು ಶೋಲ್ಡ್ರ್ ತೈಸ್ ಅಂದ್ಕೊಂಡಿದ್ದೆ ನೋಡಿ, ಬರೀ ಶೋಲ್ಡ್ರೇ ಅಂದರೆ ಲೆಗ್ಗೆ ಮಾಡ್ತಾಯಿದ್ದೀನಿ, ಅಷ್ಟು ಕಷ್ಟ ಆಗಿಬಿಡ್ತಾಯಿದೆ. ಅಂದರೆ ಲೆಗ್ ಎಕ್ಸಸೈಸ್ ಅಂದರೆ ಶೋಲ್ಡ್ರ್ ಅಂದ್ಕೊಂಡಿದ್ದೆ ನಾನು, ಶೋಲ್ಡ್ರ್ ತೈಸ್ ಹೇಳಿ, ಬಟ್ ಲೆಗ್ ಮಾತ್ರ ಮಾಡೋಕ್ಕಾಗ್ತಾಯಿದೆ. ಅಂದರೆ ಅಷ್ಟು ಕಷ್ಟ ಆಗೋಯ್ತು ನನಗೆ, ತುಂಬ ದಿನ ಬೇರೆ ಆಗಿತ್ತಲ್ವ, ಅದಕ್ಕೆ ನೋಡಿ. ಹಾಂ, ಇದು ನೋಡಿ ಟೋ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ, ಬ್ಯಾಕ್ ಲೆಗ್ ಇದೆಯಲ್ವ ಕರೆಕ್ಟಾಗಿರ್ಬೇಕು. ಅಂದರೆ ಹಿಪ್ಪು ಮತ್ತು ನೀ ಮತ್ತು ಹ್ಯಾಂಕಲ್ ಒಂದು ಫಿಗರ್ ಬರ್ಬೇಕು ನೋಡಿ. ಹಿಂಗೆ ನೋಡಿ, ಶೋಲ್ಡರು, ಹಿಪ್ಪು ಮತ್ತು ನೀ ಮತ್ತು ಹ್ಯಾಂಕಲ್ ಹೀಗೆ ಹೋಗ್ಬೇಕು ನೋಡಿ, ಕರೆಕ್ಟಾಗಿರಬೇಕು. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಬೇಕು, ಯಾವ್ದು ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇದು ಬ್ಯಾಕ್ ಲೆಗ್ ಜಸ್ಟ್ ಸಪೋರ್ಟ್ ತೊಗೋಬೇಕು ನೋಡಿ, ಇಷ್ಟೇ. ಬ್ಯಾಕ್ ಲೆಗ್ ಸಪೋರ್ಟ್ ತೊಗೊಳ್ಳಿ, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. ಇದು ವರ್ಕ್ ಆಗೋದೇ ಜಾಸ್ತಿ ನೋಡಿ, ಕ್ವಾಡ್ರಿಸೆಪ್ ವರ್ಕ್ ಆಗುತ್ತೆ, ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ಸ್ ಹೆವಿ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. Yes, breathe in down, breathe out up ನೋಡಿ. Breathe in down, breathe out up, breathe in down, breathe out up, ಕರೆಕ್ಟಾಗಿ ಹೋಗ್ಬೇಕು ನೋಡಿ. ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ, ಯಾವ್ದು ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಹಿಪ್ ಮುಂದೆ ಇರಬಾರ್ದು, ಆಮೇಲೆ ತುಂಬ ಸ್ಟ್ರೈಟಾಗಿ ಇರಬಾರ್ದು ನೋಡಿ, ಬ್ಯಾಕ್ ಮುಂದೆ ಬೆಂಡ್ ಇರಬೇಕು. ತುಂಬ ಸ್ಟ್ರೈಟ್ ಇದ್ದರೆ ಲೋವರ್ ಬ್ಯಾಕ್ ಮೇಲೆ ಸ್ಟ್ರೈನ್, ಅಂದರೆ ಕರೆಕ್ಟಾಗಿರಬೇಕು, ಮುಂದೆ ಇರಬೇಕು, ಕರೆಕ್ಟಾಗಿ ಇಷ್ಟೇ ಇರಬೇಕು ನೋಡಿ. ಹಿಂದ್ಗಡೆ ಲೆಗ್ ಮೇಲೆ ಜಸ್ಟ್ ಸಪೋರ್ಟ್ ನೋಡಿ, ಫುಲ್ ಹ್ಯಾಂಕಲ್ ಡೌನ್ ಮಾಡೋಕೆ ಹೋಗ್ಬಾರ್ದು, ಹಿಂಗೆ ಇರಬೇಕು, ಕರೆಕ್ಟಾಗಿ ಮಾಡಬೇಕು ನೋಡಿ. ಅದಕ್ಕೆ ಹೇಳೋದು ನೋಡಿ, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಪರ್ಸನಲ್ ಟ್ರೈನಿಂಗಲ್ಲಿ ಮೇನ್ ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಇದೇನೆ. ಅದಕ್ಕೆ ಪರ್ಸನಲ್ ಟ್ರೈನಿಂಗ್ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಜನರಲಲ್ಲೂ ಹೇಳ್ಕೊಟ್ಟೆ ಕೊಡ್ತಾರೆ. ಸರ್ವಿಸ್ ಜನರಲಲ್ಲಿ ಇರುತ್ತೆ, ಅದರ ನೆಕ್ಸ್ಟ್ ಲೆವೆಲ್ can ಅದೇ ಸರ್ ನೆಕ್ಸ್ಟ್ ಬೇಕು ಅಪ್ಡೇಟ್ ಬೇರೆ ಥರ ನಿಮಗೆ ಬೇಗ ಗೋಲ್ ರೀಚ್ ಮಾಡಬೇಕು ಅಂದಾಗ you can go for personal training. ಅದ್ರ ಜೊತೆಗೆ ಟ್ರೈನರ್ಗೂ ಹೆಲ್ಪ್ ಆಗುತ್ತೆ, ನೀವು ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ಅವ್ರಿಗೂ ಇನ್ಸೆಂಟಿವ್ ಸಿಗುತ್ತೆ. <laughs> ಸ್ಯಾಲ್ರಿ ಜೊತೆಗೆ ಇನ್ಸೆಂಟಿವ್ ಬೇಕೇ ಅಲ್ವಾ, ಕಷ್ಟ ನೋಡಿ, ಎಲ್ಲದರಲ್ಲೂ ಅಷ್ಟೇ ನೋಡಿ ದುಡಿಮೆ. ಎಸ್, ಅದರಿಂದ ನಿಮಗೆ ಒಂದು ಹೆಲ್ಪ್ ಆಗುತ್ತೆ, ತಗೊಳ್ಳಿ ದಯವಿಟ್ಟು. ಆದರೆ ನಿಮಗೆ ಅಫೋರ್ಡ್ ಮಾಡೋಕ್ಕಾದರೆ ಖಂಡಿತ ಪರ್ಸನಲ್ ಟ್ರೈನಿಂಗ್ ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ ನೋಡಿ. <laughs> ಲಿಂಗೂರೇ ಮಾತಾಡ್ಕೊತ ಟಚ್ ಆಗ್ಬೋದಾ ಅಂತ. ಎಸ್, ಹಿಂದ್ಗಡೆ ಇದೆ ನೋಡಿ, ಇದು ಬೆಂಚ್ ರಾಡ್ ಅಂದರೆ ಟಚ್ ಆಗುತ್ತೆ ಅಂತ ಅಂದ್ಕೊಂಡು ಇಲ್ಲ. ಎಸ್, ಫಸ್ಟ್ ಬಂದುಬಿಟ್ಟು ಎಕ್ಸಸೈಸ್ ಬಂದುಬಿಟ್ಟು ನೋಡಿ, ಅಲ್ಲೇ ನೋಡಿ ಸ್ಕ್ವಾಟ್ ಮಾಡಾಯಿತು, ಆಮೇಲೆ ಲಂಜಸ್ ಮಾಡಾಯಿತು. ಇವಾಗ ಅಲ್ಲೇ ವಿ ಸ್ಕ್ವಾಟ್ ನೋಡಿ, ಈ ಅಬ್ಡಕ್ಟರ್ ಅಡಕ್ಟರ್ ನೋಡಿ, ಇದು ಹೇಳ್ತಿರ್ತೀನಿ ಯಾವಾಗಲೂ ನೀವು ಇನ್ನರ್ ಔಟರ್ ಮಾಡಬೇಕಾದ್ರೆ ನೋಡಿ, ಇದು ಇನ್ನರ್ ಥೈಸ್ ನೋಡಿದ್ದು ಕರೆಕ್ಟಾಗಿ ಹೋಗಬೇಕು. ವಿ ಮತ್ತು ನೀ, ಅದು ನೀ ಮತ್ತು ಟೋ ಕರೆಕ್ಟ್ ಹಂಗೆ ಬರ್ಬೇಕು ನೋಡಿ. ತುಂಬ ಜನ ನೋಡ್ಬಿಟ್ರೆ ಟೋ ವೈಡ್ ಇರುತ್ತೆ, ನೀ ಇನ್ಸೈಡ್ ತೊಗೋಬಾರ್ದು. ತುಂಬಾ ಸುಮೋ ಸ್ಕ್ವಾಟ್ ಮಾಡ್ಕೊತೀರ, ಅಷ್ಟು ಅಗಲ ವೈಡೆಲ್ಲ ಮಾಡೋಕೆ ಹೋಗ್ಬಾರ್ದು ನೋಡಿ, ಇಷ್ಟೇ ಕರೆಕ್ಟಾಗಿರಬೇಕು, ಬಿಟ್ವೀನ್ ಡಿಸ್ಟೆನ್ಸ್. ಅದು ತುಂಬ ಸುಮೋ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ನಿಮ್ಮ ಟೋ ಅಗಲ ಮಾಡ್ಕೊಂಡಿರ್ತೀರ, ನೀ ಇನ್ಸೈಡ್ ಬರುತ್ತೆ, ನೀಗೆ ತುಂಬ ಸ್ಟ್ರೈನ್ ಆಗುತ್ತೆ. ಆಗ ಮಾಡೋ ಇಂಜುರಿ ಚಾನ್ಸಸ್ ಕೂಡ ಪ್ರೆಷರ್ ಬೀಳುತ್ತೆ, ಅದು ಇನ್ಸೈಡ್ ಬಂದು ಬಂದು ಪ್ರೆಷರ್ ಕರೆಕ್ಟಾಗಿಲ್ಲ, ಅದು ಕರೆಕ್ಟಾಗಿ ಫಾರ್ಮ್ ಕೊಡಲ್ಲ. ಅದಕ್ಕೆ ಟೋ ಮುಂದೆ ತೊಗೊಂಡು ನೀ ಮತ್ತು ಟೋ ಕರೆಕ್ಟಾಗಿ ಒಂದು ಲೆವೆಲ್ಗೆ ಬರಬೇಕು ನೋಡಿ, ಅದಕ್ಕೆ ಒಂದೇ ಲೆವೆಲ್ ಇರಬೇಕು. ನೀನು ಒಳಗಡೆ ಬರಬಾರ್ದು ಮತ್ತು ಟೋನು ಔಟ್ಸೈಡ್ ಆಗಬಾರ್ದು, ಕರೆಕ್ಟಾಗಿರಬೇಕು.
ಹೋಗಬೇಕು. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. Breathe in down, breathe out up, breathe in down ಹೋಗಬೇಕು, ಬ್ರೀದ್ ಔಟ್ ಅಪ್ ಮಾಡಬೇಕು. yes, ಕರೆಕ್ಟಾಗಿ ಮಾಡಬೇಕು ನೋಡಿ. ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಪರ್ಸನಲ್ ಟ್ರೈನರ್ಗೆ ಕೇಳಿ, ಹೇಳೇ ಕೊಟ್ಟೇ ಕೊಡ್ತಾರೆ ನಿಮಗೆ. ಜನರಲ್ ಸರ್ವಿಸ್ ಇದ್ದೇ ಇರುತ್ತೆ. ಏನಾದರೂ ದಯವಿಟ್ಟು ತಿಳ್ಕೊಬೇಕು ನೋಡಿ. ನಿಮಗೆ ಯಾವಾಗಲೂ ಗೊತ್ತಾ, ನೀವು ಎಲ್ಲೋ ಒಂದು ಕಡೆ ವೀಡಿಯೋ ನೋಡಿರ್ತೀರ, ವೀಡಿಯೋ ನೋಡೋದು ಬೇರೆ, ಬಟ್ ನಿಮಗೆ ಪ್ರೆಸೆಂಟ್ ಅಲ್ಲಿರ್ತಾರೆ ನೋಡಿ, ಲೈವ್ ಕರೆಕ್ಷನ್ ಮಾಡೋದಿದೆಯಲ್ವಾ, ಅದು ತುಂಬ ನಿಮಗೆ ಬೆನಿಫಿಟ್. ಅದು ಯಾರಿಗೆ ಲಾಸ್ ಹೇಳಿ? ನಾವು ಏನಾದರೂ ನಮ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಂಡ್ರೆ ಒಳ್ಳೆಯದು. ಅಲ್ಲಿ ತೊಗೋಬೇಕು ನೋಡಿ. ನಿಮಗೆ ಯಾರೋ ಒಂದು ಹೇಳ್ಕೊಡ್ತಾರೆ. ಇವಾಗ ನಾನು ತುಂಬ ಸತಿ ನನಗೆ ಆನ್ಲೈನಲ್ಲಿ ಕ್ಲಾಸ್ ತೊಗೊತೀನಿ, ತೊಗೊಂಡಾಗ ನೋಡಿ, ಆನ್ಲೈನಲ್ಲಿ ತೊಗೊಂಡಾಗ ಅಷ್ಟೊಂದು ಇರಲ್ಲ, ಬಟ್ ಅಲ್ಲಿ ಮುಂದೆ ನಿಂತ್ಕೊಂಡು ಪ್ರೆಸೆಂಟ್ ಇದೆಯಲ್ವ, ಅದು ನೆಕ್ಸ್ಟ್ ಲೆವೆಲ್. ಅದು ನಾನು ಇಲ್ಲಿ ತೊಗೊಂಡ್ರೆ ಏನೇ ಇರ್ಬೋದು, ನನಗೆ ದುಡ್ಡು ಬರುತ್ತೆ ಓಕೆ, ಬಟ್ ಅಲ್ಲಿ ಲೈವ್ ತೊಗೊಳೋದಿರುತ್ತಲ್ವ, ಅಂದರೆ ಅಲ್ಲೇ ಹೋಗ್ಬಿಟ್ಟು ಅವ್ರು ಮುಂದೆ ನಿಂತ್ಕೊಂಡು ಆಫ್ಲೈನ್, ಅದು ಕರೆಕ್ಟ್. ಆನ್ಲೈನ್ಗಿಂತ ಆಫ್ಲೈನ್ ಮುಂದೆ ಇರಬೇಕು ನೋಡಿ. ಕರೆಕ್ಷನ್ ಮಾಡೋ, ಎಕ್ಸ್ಪ್ಲೇನ್ ಮಾಡೋ ಮೋಟಿವೇಶನೇ ಬೇರೆ ನೋಡಿ. ಅಲ್ಲಿ ಮುಂದೆ ನಿಂತ್ಕೊಂಡು ಮಾಡೋದಿರುತ್ತಲ್ವ, ಅದು ಬೇರೆ ಅಲ್ವಾ? ಏನೇ ಆದರೂ ಆನ್ಲೈನ್ ಆನ್ಲೈನೇ, ಆಫ್ಲೈನ್ ಆಫ್ಲೈನೇ ನೋಡಿ. yes, ಇದು ನೋಡಿ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಲ್ಕೊಂಡು ನೋಡಿ. ನಮ್ಮ ಮಷೀನಲ್ಲಿ ಯೂಶ್ವಲಿ ಕೆಲವೊಂದು ಮಷೀನಲ್ಲಿ ಕುತ್ಕೊಂಡು ಮಾಡೋದೆಲ್ಲ ಇರುತ್ತೆ, ಲೆಗ್ ಎಕ್ಸ್ಟೆನ್ಷನ್ ಅಲ್ಲೇ ಇರುತ್ತೆ, ಲೆಗ್ ಕರ್ಲು ಅಲ್ಲೇ ಇರುತ್ತೆ. ಇದು ಹ್ಯಾಮ್ಸ್ಟ್ರಿಂಗ್ ಲೆಗ್ ಕರ್ಲ್ ಮಾಡಬೇಕಾದ್ರೆ ನೋಡಿ ಮಲ್ಕೊಂಡು ಮಾಡೋಂಥದ್ದು. ಇದು ತುಂಬ ಫ್ರೀಯಾಗಿರುತ್ತೆ, ಹ್ಯಾಮ್ಸ್ಟ್ರಿಂಗ್ ಫ್ರೀಯಾಗಿರುತ್ತೆ, ಮೋರ್ ಎಫೆಕ್ಟಿವ್ ನೋಡಿ ಇದು. ಅದಾದರೆ ಕುತ್ಕೊಂಡಿದೆಯಲ್ವ, ಹ್ಯಾಮ್ಸ್ಟ್ರಿಂಗ್ ಫುಲ್ ಕೆಳಗಡೆ ಸಪೋರ್ಟ್ ಅಂದರೆ ಪ್ರೆಸ್ ಮಾಡ್ತಾ ಇರುತ್ತೆ, ಮೇಲ್ಗಡೆ ಲಾಕ್ ಹಾಕೊಂಡಿರ್ತೀವಿ, ಇದಕ್ಕೆ ಫ್ರೀ ಇರುತ್ತೆ. ಇದು ಬೆಸ್ಟ್. ಇದು ಒಂಥರ ಚೆನ್ನಾಗಿದೆ. ಇದು ನೆಕ್ಸ್ಟ್ ಲೆವೆಲ್ ಅಪ್ಡೇಟ್ ವರ್ಷನ್ ಇದು. ಬಟ್ ಕೆಲವರಿಗೆ ಅದೇ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಮೇನ್ ಇದು ತುಂಬ ಅಂದರೆ ಹ್ಯಾಮ್ಸ್ಟ್ರಿಂಗ್ ಫ್ರೀ ಇರಬೇಕು ನಿಮಗೆ. ಇವಾಗ ನೋಡಿ, ನಾವು ಬೈಸೆಪ್ಸ್ ಕರ್ಲ್ ಮಾಡಿದಾಗ ಯಾರಾದ್ರೂ ಬಂದು ಮುಂದೆ ಪ್ರೆಸ್ ಮಾಡಿದ್ರೆ ಹೆಂಗಿರುತ್ತೆ, ಅನ್ಕಂಫರ್ಟಬಲ್ ಅದು, ಅಂದರೆ ಪ್ರೆಷರ್ ಕಂಫರ್ಟಬಲ್ ಆಗಿರಲ್ಲ. ಇದು ತುಂಬ ಇದೊಂದು ನಿಮಗೆ 40 kg ಎತ್ತಕ್ಕೂ ಆಗಲ್ಲ ಇದು. ನಮ್ದು ಇದರಲ್ಲಿ ನೋಡಿ ಬರೀ 75 kg ಇದೆ. ಆ 75 kgನ ಕಷ್ಟ ಎತ್ತಕ್ಕೆ. ಬಟ್ ಲೆಗ್ ಎಕ್ಸ್ಟೆನ್ಷನ್ ಮಾಡಿಬಿಡ್ಬೋದು. ಕೆಲವೊಂದು ಡಿಸೈನ್ಗಳು ಬೇರೆ ಅದು. ಲೆಗ್ ಎಕ್ಸ್ಟೆನ್ಷನ್ ಮಾಡಬೇಕು, ಕರೆಕ್ಟಾಗಿ ಮಾಡಬೇಕು. ರೇಂಜ್ ಆಫ್ ಮೋಷನ್ ಫುಲ್ ರಪ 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 ರಪ, ಸೆಕೆಂಡಿಗೆ ಒಂದು 4 ಹೊಡೆಯೋದಲ್ಲ, ಕರೆಕ್ಟಾಗಿ ಹೋಗಬೇಕು, ಕರೆಕ್ಟಾಗಿ ಮಸಲ್ನ ಕಾಂಟ್ರಾಕ್ಟ್ ಮಾಡಬೇಕು, ಸ್ಲೋವಾಗಿ ರಿಲೀಸ್ ಮಾಡಬೇಕು ನೋಡಿ. ಕರೆಕ್ಟ್. ಅದು ತುಂಬ ಅದು ಅದೇ ನೋಡಿ, ಸ್ಮಾಲ್ ಇವೇ ಸ್ಕಿಲ್ ನೋಡಿ. ಇವಾಗ ಕೆಲವೊಂದು ಏನೇನು ಗೊತ್ತಿರಬೇಕಂದ್ರೆ, ಇವಾಗ ಟ್ರೈನರ್ ಎಲ್ಲರೂ ಇರ್ತಾರೆ, ಬಟ್ ಇವೇ ಬೇರೆ ಬೇರೆ ಗೊತ್ತಿರುತ್ತೆ Experience, ಕೆಲವೊಂದು ಸ್ಕಿಲ್ಗಳು ಅವ್ರಿಗೆ ಎಷ್ಟು ಮಾಡಿಸ್ಬೇಕು, ಎಲ್ಲಿ ಹೋಲ್ಡ್ ಮಾಡಿಸ್ಬೇಕು, ಇವೇ ಗೊತ್ತಿರಬೇಕು ನೋಡಿ. ಅದು ಕಲ್ತಿರ್ಬೇಕು. ಅದೇ ನೋಡಿ ಎಕ್ಸ್ಪೀರಿಯೆನ್ಸಲ್ಲಿ ಏನು ಮನುಷ್ಯನಿಗೆ ನೀವು ಏನು ಎಷ್ಟೇ ಇದ್ರೂ Experience ನಿಮ್ಗೆ ಏನು ಕೊಟ್ಟರು ಸಿಗಲ್ಲ ಮನುಷ್ಯನಿಗೆ. ಅದಕ್ಕೆ ನಾನು ಯಾವಾಗಲೂ ಏಜ್ ಆಗಿರೋರ ಹತ್ರ ಅವ್ರ ಹತ್ರ ಮಾತಾಡ್ತಿರ್ತೀನಿ, Experience ನಿಮ್ಗೆ ಏನು ಕೊಟ್ಟರು ಸಿಗಲ್ಲ. yes, leg extension ನೋಡಿ, ಮಸಲ್ ಕಾಂಟ್ರಾಕ್ಟ್ ಮಾಡಬೇಕು, ಸ್ಲೋವಾಗಿ ರಿಲೀಸ್ ಮಾಡಬೇಕು ನೋಡಿ, ಹಿಡ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಅದರಲ್ಲಿ ಬೇರೆ ಥರ ಇದೆ. ನಾನು PT ತೊಗೋಬೇಕಾದ್ರೆ ಇನ್ನೂ ಫೇಲ್ಯೂರ್ ಮಾಡೋಂಥದ್ದು Experience ಹೇಳ್ತಾ ಇದ್ದೆ ನೋಡಿ. Experience ತುಂಬ ನಾನು ಏಜ್ ಆಗಿರೋರ ಜೊತೆ ತುಂಬ ಮಾತಾಡ್ತಿರ್ತೀನಿ. ಯಾಕೆ ಅಂದರೆ ಅದು ಈ ಅವ್ರ ಹತ್ರ ಇರೋಂಥ ನಾಲೆಜ್ ಇದೆಯಲ್ವಾ, ಸಿಕ್ಕಾಪಟ್ಟೆ ಅದು. ಅದು ಏನು ಕೊಟ್ಟರೆ ಎಂಥ ಡಿಕ್ಷನ್ ಏನು ನಿಮಗೆ ಬುಕ್ಕಲ್ಲಿ ಸಿಗಲ್ಲ ಅವೆಲ್ಲ. ಜೀವನದಲ್ಲಿ ಅನುಭವ ಆಗಿರುತ್ತೆ ಅವ್ರಿಗೆ ಎಲ್ಲಿ ಯಾವ್ಯಾವ ಥರ. ನಾನು ತುಂಬ ಸತಿ ಆಟೋ ಡ್ರೈವರು ಕ್ಯಾಬಲ್ಲಿ ಹೋಗ್ಬೇಕಾದ್ರೆ ಅವ್ರ ಜೊತೆ ತುಂಬ ಕೇಳ್ತಾ ಇರ್ತೀನಿ, ಸರ್ ಹಿಂಗೆ ಯಾವ ಥರ ಹೆಂಗೆ ಹೆಂಗೆ ಲೈಫು ಅಂತ ಹೇಳಿದಾಗ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅವರು ಅದ್ಭುತ.
ಅಂದರೆ ಅವ್ರ ಜೀವನ ಬಗ್ಗೆ ಎಲ್ಲ ಹೇಳ್ತಿರ್ತಾರೆ, ಅದನ್ನು ನಾವು ಕಲಿಯೋದಿರುತ್ತೆ ನೋಡಿ. ಅದು ಏನು ಕೊಟ್ಟರು ಸಿಗಲ್ಲ, experience ಹಂಗೆ ನೋಡಿ. ನಡೆದು ಬಂದಿರೋ ಹಾದಿಗಳು ಅವ್ರದ್ದು ಸಿಕ್ಕಾಪಟ್ಟೆ ಇರುತ್ತೆ ಜರ್ನಿ. ಅದಕ್ಕೆ ಯಾವಾಗಲೂ ತಂದೆ ತಾಯಿಗಳದ್ದು ಕೇಳಬೇಕು, ದೊಡ್ಡವ್ರ ಮಾತು ಅನ್ನೋದೇನು. ದೊಡ್ಡವ್ರ ಮಾತು ಏನಕ್ಕೆ ಕೇಳಬೇಕಂದ್ರೆ ಜೀವನದಲ್ಲಿ ಎಲ್ಲ ಏಳು ಬೀಳು ಎಲ್ಲ ನೋಡ್ಕೊಂಬಂದಿರ್ತಾರೆ, ಅದಕ್ಕೆ ದೊಡ್ಡವ್ರ ಮಾತು ಕೇಳಬೇಕು, ಹಿರಿಯರ ಮಾತು. ಅದಕ್ಕೆ ಹಿರಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು, ಗೌರವ ಕೊಡಬೇಕು. ನನಗೆ ಕೆಲವರಿಗಂತೂ ಕಾಲಿಗೆ ಬೀಳ್ತೀನಿ ಅಂದರೆ because ಅವರು ಜರ್ನಿ ನಡ್ಕೊಂಬಂದಿರೋದಿರುತ್ತಲ್ವ, ಅದು ತುಂಬ ಅದನ್ನು ನಮಗೆ ಅದು ಬ್ಲೆಸ್ಸಿಂಗ್ ಅದು. ಎಸ್ ನೋಡಿ, ದಯವಿಟ್ಟು ಏಜ್ ಆಗಿರೋ ಹತ್ರ ಸಿಕ್ಕರೆ ಟೈಮ್ ಕೊಡಿ, ಅವ್ರ ಜೊತೆ ಮಾತಾಡಿ ತಿಳ್ಕೊಳ್ಳಿ. ನಿಮ್ಮ ಅಜ್ಜಿ ತಾತ ಆಗಿರ್ಬೋದು, ಅಪ್ಪ ಅಮ್ಮ ಮಾತುಗಳು ಕೇಳಿ ತಿಳ್ಕೋಬೇಕು ನೋಡಿ. ಯಂಗ್ಸ್ಟರ್ಗಳು ತಿಳ್ಕೊಬೇಕು ಜೀವನದಲ್ಲಿ ಎಲ್ಲರಿಗೂ ನೋಡಿ. ತುಂಬ ಜನಕ್ಕೆ ಹಾಯ್ ಬಾಯ್ ಹೇಳೋದು ಗೊತ್ತಿರಲ್ಲ, ನಮಸ್ಕಾರ ಹೇಳೋದು ಗೊತ್ತಿರಲ್ಲ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಕಾಫ್ ರೈಸ್ ನೋಡಿ, ಸ್ಲೋ ಆಗಿ ಲಿಫ್ಟ್ ಮಾಡಬೇಕು, ಬ್ರೀದ್ ಔಟ್ ಸ್ಲೋ. ಇದು ಕೂಡ ತುಂಬ ಓವರ್ ಸ್ಟ್ರೆಚ್ ಮಾಡ್ತಾರೆ ನೋಡಿ, ಓವರ್ ಸ್ಮಾರ್ಟ್ಗಳು ಹೇಳ್ತಿರ್ತೀನಿ ಅವಾಗ. ಕರೆಕ್ಟಾಗಿ ಇಲ್ಲಿ ನೋಡಿ, ಕಾಫ್ ರೈಸ್ ಆಗಬೇಕು ನೋಡಿ. ಈಗ ಹೆಸರಲ್ಲೇ ಇದೆ ನೋಡಿ, ಕಾಫ್ ರೈಸ್ ಆಗಬೇಕು. ತುಂಬ ಕೆಳಗೆ ಸ್ಟ್ರೆಚ್ ಮಾಡ್ತಾರೆ, ಓವರ್ ಸ್ಟ್ರೆಚ್ ಮಾಡಬಾರ್ದು, ಓವರ್ ಸ್ಮಾರ್ಟ್ ಇರಬಾರ್ದು, ನೀವು ಸ್ಮಾರ್ಟ್ ಆಗಿರಬೇಕು. ಜಸ್ಟ್ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ. ಕಾಫ್ ರೈಸ್ ಮಾಡಬೇಕು, ಇಟ್ಕೋಬೇಕು. ಅಷ್ಟಕ್ಕೆ ಹೆವಿ ಫೇಲ್ಯೂರ್ ಆಗುತ್ತೆ, ಬಟ್ ಮೇನ್ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಅದಕ್ಕೆ ನೋಡಿ experience ಇರೋರು ತಂದೆ ತಾಯಿ ಮಾತು ಕೇಳಬೇಕು ನೋಡಿ. ಅದನ್ನು ತುಂಬ ತಂದೆ ತಾಯಿಗಳು ಇರಲಾರ್ದ್ರ ಬೆಲೆ ಅವರಿಗೆ ಗೊತ್ತಿರುತ್ತೆ ನೋಡಿ. ನನಗೆ ನಾನೇ ಎಲ್ಲ ನೋಡಿ ಭಗವಂತನ ಹತ್ರ ತೊಗೊತೀನಿ. ಅಪ್ಪ ಅಮ್ಮ ಇರಲಾರ್ದಾಗ ಹಂಗೆ ನೋಡಿ ಅದು ಅಲ್ವಾ. ನಮ್ಮಮ್ಮ ಇದ್ದಾಗ ನನಗೆ ಗೈಡ್ ಮಾಡ್ತಾಯಿದ್ರು, ಅದೇ ನೋಡಿ ಎಲ್ಲ ಅವರು ಟೀಚರ್ ಅಲ್ವಾ, ಅವರಿಂದನೇ ನಾನು ಇವೆಲ್ಲ, ಅವರೇ ನನಗೆ ಫಸ್ಟ್ ಗುರು, ಫಸ್ಟ್ ಫ್ರೆಂಡು, ಅದಾದ ನಂತರ ಬೆಸ್ಟ್ ಫ್ರೆಂಡ್ ಇವಾಗ <laughs> ಹೆಂಡ್ತಿ. ಹೆಂಡ್ತಿ ಚೆನ್ನಾಗಿದ್ದಾಳೆ. ಎಸ್, ಇದು ಎಕ್ಸಸೈಸ್. ಎಸ್ ನೋಡಿ, ಅವಳು ಫ್ರೆಂಡ್ ಅಲ್ವಾ, ಬೆಸ್ಟ್ ಫ್ರೆಂಡ್ ಅವಳು. ಎಲ್ಲ ಥರ ನಾನು ಎಲ್ಲೇನೋ ಹೋಗ್ಬೇಕಾದ್ರೆ ಅವಳನ್ನೇ ಕರ್ಕೊಂಡು ಹೋಗೋದು, ಎಲ್ಲೇ ಇದ್ದರೆ ಅವಳ ಜೊತೆನೇ ಮಾತಾಡೋದು. ಲಾಕ್ಡೌನ್ ಟೈಮಲ್ಲಿ ಅಂತ 4-4 ಅವರ್ 5-5 ಅವರ್ ನೋಡಿ. ಎಸ್, ನೀರು ಕೂಡ ಕುಡಿಬೇಕು ನೋಡಿ, ಅದೇ ಹೇಳ್ತಿರ್ತೀನಿ, 4 to 5 litre ನೀರು ಕುಡಿಬೇಕು, ಆರೋಗ್ಯ ನೋಡ್ಕೋಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಅದಕ್ಕೆ ನೋಡಿ ತಂದೆ ತಾಯಿ ಇರ್ತಾರೆ ನೋಡಿ, experience ತೊಗೋಬೇಕು ನೋಡಿ. ಅವರಿಂದನೇ ನಾವು ದೊಡ್ಡವ್ರ ಮಾತು ಕೇಳಬೇಕು, ದೊಡ್ಡವ್ರ ಮಾತು ಕೇಳಬೇಕು. ಅದೇನು ಕೊಟ್ಟರು ಸಿಗಲ್ಲ experience ದೊಡ್ಡ. ಅದಕ್ಕೆ ನೋಡಿ experience ಇರೋರನ್ನ, ಅದಕ್ಕೆ ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರೋ ಹತ್ರ ಮಾತಾಡ್ಬೇಕು ನೋಡಿ. ಇವಾಗ ನಾವು ಏನೋ ಇನ್ವೆಸ್ಟ್ ಮಾಡೋಕೆ ಹೋಗ್ತಿರ್ತೀವಿ, experience ಇರಲ್ಲ. ಅದಕ್ಕೆ ನೋಡಿ ಯಾರಾದರೂ ಮಾಡಿದಿರೋರ್ನ ಅವ್ರ ಹತ್ರ ಹೋಗಿ ಕೇಳಿದಾಗ ಗೊತ್ತಿರುತ್ತೆ ನಿಮಗೆ ಎಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಹ್ಯಾಂಡಲ್ ಮಾಡಬೇಕು. ತುಂಬ ಜನಕ್ಕೆ ಇನ್ವೆಸ್ಟ್ ಮಾಡ್ತಾರೆ, ಅದನ್ನು ಲಾಂಗ್ ಟರ್ಮ್ ರನ್ ಮಾಡೋದು ತುಂಬ ಕಷ್ಟ, ಹೆಂಗೆ ಹ್ಯಾಂಡಲ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ ತುಂಬ ಜನಕ್ಕೆ. ಅದಕ್ಕೆ ನೋಡಿ ದೊಡ್ಡವ್ರ ಮಾತು ಕೇಳಬೇಕು, experience ನೋಡಿ ಅವರು ಇರೋ ಜೀವನದಲ್ಲಿ ತುಂಬ. ಎಸ್, ಯಾವಾಗಲೂ ಹೇಳ್ತಿರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಸ್ಟ್ರೆಂತ್ ಇರುತ್ತೆ. ಅದ್ರ ಜೊತೆ ಕರೆಕ್ಟಾಗಿ ಡಯಟ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ. ಆಮೇಲೆ ಸ್ವಲ್ಪ ವೆಯ್ಟ್ ಏನಾದರೂ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು, ಅದು ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಅದ್ರ ಜೊತೆಗೆ ಸ್ಟ್ರೆಚಿಂಗ್ ಮಾಡಬೇಕು. ವರ್ಕೌಟ್ ಆದಮೇಲೆ ಸ್ಟ್ರೆಚಸ್ ಮಾಡಲೇಬೇಕು ನೋಡಿ. ಸ್ಟ್ರೆಚಿಂಗ್ ಮಾಡಿದ್ರೆ ನಿಮಗೆ ನೋಡಿ, ಇವಾಗ ಲೆಗ್ ಮಾಡಿದ್ದೀನಲ್ವ, ಸ್ಪೆಷಲಿ ಲೋವರ್ ಬಾಡಿ ಸ್ಟ್ರೆಚ್ ಮಾಡ್ಕೋಬೇಕು ನೀಟಾಗಿ.
ತುಂಬ ಜನಕ್ಕೆ ಮೊಬೈಲ್ ಮೂಮೆಂಟ್ಸ್ ಅಂದರೆ ಫ್ರೀನೇ ಇರಲ್ಲ ಅವ್ರಿಗೆ, ಫ್ಲೆಕ್ಸಿಬಿಲಿಟಿನೇ ಇರಲ್ಲ. ಸ್ಟ್ರೆಂತ್ ಇರುತ್ತೆ, ಫ್ಲೆಕ್ಸಿಬಿಲಿಟಿ ಮೂಮೆಂಟ್ ಅಂದರೆ ಏನು ಸ್ಟ್ರೆಚ್ ಮಾಡೋಕ್ಕೆ ಆಗಲ್ಲ ಅವ್ರಿಗೆ, ಸ್ಟ್ಯಾಮಿನಾ ಇರಲ್ಲ. ಸ್ಪೋರ್ಟ್ಸಲ್ಲಿ ನೋಡಿ ಸ್ಟ್ಯಾಮಿನಾ, ಸ್ಟ್ರೆಂತ್, ಸ್ಟ್ಯಾಮಿನಾ ಹೆವಿ ಇರುತ್ತೆ ಅವ್ರಿಗೆ. ಅದ್ರ ಜೊತೆ ಕೆಲವೊಬ್ಬರೆಲ್ಲ ಕಾರ್ಡಿಯೋ ಎಕ್ಸಸೈಸ್ ಮಾಡ್ತಾರೆ, ಕಾಂಪೌಂಡಿಗೆ ಹೆವಿ ಮಾಡ್ತಿರ್ತಾರೆ. ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ ಆರೋಗ್ಯ. yes, exercise ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಇನ್ನೊಬ್ಬರಿಗೆ ಗೌರವ ಕೊಡೋದು ಕಲೀರಿ ಅಲ್ವಾ. ದೊಡ್ಡವ್ರ ಮಾತು ಕೇಳಬೇಕು ನೋಡಿ. ನಮಸ್ಕಾರ ಅನ್ನೋದು ತುಂಬ ಜನಕ್ಕೆ ಬರೋದೇ ಇಲ್ಲ ನೋಡಿ. ಕೆಲವೊಂದು ಎಷ್ಟೋ ಜನಕ್ಕೆ ಫೋನಲ್ಲಿ ಕೂಡ ಯಾರಾದರೂ ಒಬ್ಬ ರಿಪ್ಲೈ ಮಾಡ್ತಿರ್ತಾನೆ, ಆಯ್ತು ಸರ್ ನಮಸ್ಕಾರ ಅಂತಾರೆ ಅಂದಾಗ ತಿರ್ಗಾ ರಿಪ್ಲೈ ಮಾಡ್ಬೇಕು, ನಮಸ್ಕಾರ ಹೇಳಿ ಅಂತ. ಅದು the basic common sense ಮತ್ತು ಸೆನ್ಸ್. ತುಂಬ ಜನಕ್ಕೆ ರಿಪ್ಲೈ ಹೆಂಗೆ, ಅದು ನಿಮ್ಮ ಕ್ಯಾರೆಕ್ಟರ್ ಅಲ್ಲೇ ಗೊತ್ತಾಗುತ್ತೆ ನೋಡಿ. ನಾನು ತುಂಬ ಜನಕ್ಕೆ ಅದೇ ನೋಡಿ, ಕೆಲವ್ರಿಗೆ ಅದೇ ಗೊತ್ತಿರಲ್ಲ ಬೇಸಿಕ್. ಒಂದು ಸ್ಮೈಲ್ ಮಾಡಿದಾಗ ಸ್ಮೈಲ್ ಮಾಡಬೇಕು ಅನ್ನೋದು. ನಾನು ಫ್ಲೋರಲ್ಲಿ ಇರ್ತೀನಿ ನೋಡಿ, ದಯವಿಟ್ಟು ಎಲ್ಲರೂ, ನಾನು ಟ್ರೈನರಾಗಿ ಸರ್ವಿಸ್ ಫೀಲ್ಡಲ್ಲಿ ಇರೋದ್ರಿಂದ ನಾನು ಸ್ಮೈಲ್ ಮಾಡಿಕೊಂಡೆ ಖುಷಿಯಾಗಿ ಚೆನ್ನಾಗಿ ಇನ್ನೊಬ್ರಿಗೆ ಗೌರವ ಕೊಟ್ಟು ಗೌರವ ತೊಗೊಳ್ಬೇಕು ನೋಡಿ ಅಲ್ವಾ. ನಾನು ಚೆನ್ನಾಗಿ ಎಲ್ಲರ ಜೊತೆ ಚೆನ್ನಾಗಿರಬೇಕು. ಸ್ಪೆಷಲಿ ನಾನು ಕೆಲವೊಂದು ಟೈಮ್ ಎಲ್ಲೋ ಬ್ಯುಸಿದ್ರು, ಕ್ಲೈಂಟ್ ಹತ್ರ ಬ್ಯುಸಿದ್ರು ಹಾಯ್ ನಾರ್ಮಲ್ ಇರುತ್ತೆ, ಬಟ್ ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ಹಾಯ್ ಸರ್ ಹೇಗಿದ್ದೀರಾ ಅಂತ. ಅದು ಬಾಂಡಿಂಗ್. ಕೆಲವರೆಲ್ಲ ಅಷ್ಟೇ ಸ್ಮೈಲ್ ಮಾಡಿ ಅಷ್ಟು ಬಿಡೋದು ಅಲ್ವಾ, ಅಷ್ಟೇ ನೋಡಿ. <laughs> ಯಾವಾಗಲೂ ಅದೇ ಗೌರವ ಕೊಟ್ಟು ಗೌರವ ತಗೊಳ್ಳೋದು, ಸ್ಮೈಲಿ ಖುಷಿಯಾಗಿ, ಅದೇ ಜೀವನದಲ್ಲಿ ಅಲ್ವಾ ನಿಮ್ದು ಅಲ್ಲೇ ಗೊತ್ತಾಗುತ್ತೆ ನೋಡಿ. ಹ್ಯಾಪಿನೆಸ್ ಮತ್ತು ಪಾಸಿಟಿವ್ ಯಾವಾಗಲೂ ಎನರ್ಜಿಯಿಂದ ಟ್ರೈನರ್ ಇರಬೇಕು, ಖುಷಿ ಖುಷಿಯಾಗಿ ಚೆನ್ನಾಗಿ, ಅದೇ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ನೋಡಿ. ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗಲೂ ಖುಷಿ, <laughs> ಎಲ್ಲರ ಜೊತೆ ಖುಷಿಯಾಗಿ ಚೆನ್ನಾಗಿ ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ಚೆನ್ನಾಗಿ ತಮಾಷೆ ಮಾಡಿಕೊಂಡು, ಅಂದರೆ ಯಾರಿಗೆ ಹರ್ಟ್ ಆಗಲಾರ್ದಂಗೆ ಎಷ್ಟು ಇರಬೇಕು ಅಷ್ಟು ಕಂಫರ್ಟಬಲ್ ಆಗಿರ್ಬೇಕು ನೋಡಿ. ದಯವಿಟ್ಟು ವರ್ಕೌಟ್ ಆದಮೇಲೆ ದಯವಿಟ್ಟು ಕರೆಕ್ಟಾಗಿ ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ಕೂಲ್ ಡೌನ್ ಮಾಡಿಕೊಂಡು ಹೋಗಿ. ಆಮೇಲೆ ನೀರು ಕುಡಿಬೇಕು, ತುಂಬ ಜನ ನೀರು ಕುಡಿಯಲ್ಲ ನೋಡಿ. 4 to 5 litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ನೀವು ಆರೋಗ್ಯವಾಗಿ, ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲ ಓವರಾಲ್ ಎಲ್ಲ ಹ್ಯಾಪಿನೆಸ್ ಖುಷಿಯಾಗಿ ಚೆನ್ನಾಗಿರುತ್ತೆ. ಎಲ್ರಿಗೂ ಇರುತ್ತೆ ನೋಡಿ ಕಷ್ಟಗಳು ಎಲ್ಲ ಇದ್ದೇ ಇರುತ್ತೆ. be positive ಆಗಿರ್ಬೇಕು ನೋಡಿ. yes, ಖುಷಿಯಾಗಿ ಚೆನ್ನಾಗಿರಿ, ಆರೋಗ್ಯ ಕಡೆ ಗಮನ ಕೊಡಿ, ಆರೋಗ್ಯ ನೋಡ್ಕೊಳ್ಳಿ, ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. Thank you, thank you so much. Subscribe ಮಾಡಿ ದಯವಿಟ್ಟು, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ.